ಹೋದ್ರ ತಂಗಿ ಸಿಗ್ತಾಳ ಈಗ.
ಟೆನ್ಷನ್ ಆಗ್ಬೇಡ್ರಿ, ಲವ್ ಮಾಡಂಗ್ ಮಾಡ್ರಿ.
ಮಾಡ್ರಿ.
ಸಿಕ್ಕ ಸತಿ ಎಲ್ಲ ಹೇಳ್ಬೇಕು. ಅದ್ರಾಗ ಎಲ್ಲ ನಮ್ಮ ಹುಡುಗರು ಬಳಗ ಐತಿ, ಕೇಳ್ತಾರ. ನೀ ಹೇಳೋ ದಾರಿ ಒಳಗ್ ನಡ್ಕೊಂಡು ಹೋಗ್ತಾರ ನಮ್ಮ ಹುಡುಗರು ಎಲ್ಲಾರು.
ಸರ, ನಾ ಪ್ರತಿನಿತ್ಯ ಕುಡಿಯುವ ಸವಿ ವಾಟರ್ ಬಾಟ್ಲಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ರೀ.
ಅವನಿಗೆ ಯಾಕಂತ ಬಿದ್ದೇವ ನಾನು?
ಅವ್ರು ಮೋಸ ಮಾಡ್ಲಿಲ್ಲ ಅಂದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಜೀವಿಗಳು ಎದಕ್ಕೆ ಈ ವೇದಿಕೆ ಮ್ಯಾಗ ಬರ್ತಿದ್ರಿ? ಇಷ್ಟು ಜಾನಪದಗಳ ಎದಕ್ಕೆ ಕೊಟ್ಕೊಂತಿದ್ದು ರೀ ಅವು?
ಶಬಾಷ್ ಶಬಾಷ್.
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ.
ಹೌದು.
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ. ಹಂಗ ನಮ್ಮ ಹುಡುಗರ ಜೀವನದಾಗ ಹುಡುಗ್ಯಾರ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತ್ರಿ ಸರ್.
ಕರೆ ಐತನ, ಕರೆ ಐತೆ ತುಂಬಾ.
ಏನ್ ಮಾಡೋದು ಬರ್ರಿ, ಇದು ಆಟ ಕುಂಟ ಲೆಕ್ಕಕ್ಕಿಲ್ಲ ಆಗೈತಿ. ಬೇಕಾರೆ ಬಾ ಇಲ್ಲಿ ಬಾ, ಬರ್ಲಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರ ಆಣೆಗೈತಿ ನಾವು.
ಎದ್ದು ಬಾ ಈಗರೆ. ನೀ ಸಲಿ
ಬರ್ಲಿ ಜೋರ ಚಪ್ಪಾಳಿ. How, thank you. ನಮ್ಮ ಟೀಮ್ ನಮಗೆ ಯಾವತ್ತೂ ಸಪೋರ್ಟ್ ಇರುತ್ತೆ.
ಹಲೋ,
ನಿಮ್ಮ ಮಂದಿ ಚಪ್ಪಾಳೆ ಹೊಡಸ್ ನೋಡ್ ಆಮೇಲೆ.
ಇವತ್ ನನ್ ಸ್ವಲ್ಪ ಧ್ವನಿ ಇಲ್ಲ ಪಾಪ, ಅವರು ಗಪ್ ಕುಂತಾರ, ಬೇಡ.
ನಾ ಹೇಳಿದ ಚಪ್ಪಾಳಿ, ನಾ ಧ್ವನಿ ಅಲ್ಲ.
ಅದ ಅವ್ರಿಗೆ ಕೂಗ್ ಹೇಳ್ದಾಗ ಅರ್ಥ ಆಗತ್ತ.
ಒಮ್ಮೆ ಒಮ್ಮೆ ಹೇಳ, ಒತ್ತೆ ಹೇಳ, ನಡೀತೈತಿ.
ಅಕ್ಕರ ಅವರ ಎಲ್ಲಾರು ಒಂದ್ಸಲ
10 ರೂಪಾಯಿ ಇದ್ರೆ ಕೊಡ್ರಿ, ಅಲ್ಲಿಂದ ಬಂದೀನಿ.
ಈ ಊರ್ ಹೆಣ್ಮಕ್ಳೆಲ್ಲ ಚಪ್ಪಾಳೆ ತಟ್ರಿ ಒಂದ್ಸಲ ಜೋರಾಗಿ. ಇವ ಬಾಳ ಅಸಹ್ಯ ಮಾಡತಾನ ಹೆಣ್ಮಕ್ಳಿಗೆ.
I can't believe this.
Same ರೊಟ್ಟಿನ ಹಿಂಗೆ ಬಿಡಿತಾರ ನೋಡು.
I love this.
ಈಗ ನಮ್ಮದು ನೋಡಿ ಹೆಂಗಿರ್ತ ಸಿಂಹ ಗರ್ಜನೆ.
ಬಿಡೋಣ, ಹಾರಿ ಹೇಳಕ್ಕಿ ಮೊದಲೇ.
ಗಂಡ್ಸುರ್ ಗಂಡ್ಸುರ, ಹೆಂಗ್ಸುರ್ ಹೆಂಗ್ಸುರ,
ಅಪ್ಪಿ, ಅದಕ್ಕ ನಮ್ಮ ಕೂಡ ತಾಕತ್ತಿಗೆ ಬೀಳ್ಬೇಡ್ರಿ ಅನ್ನೋದು.
ಯಾರು ಬಿದ್ದಾರ ತಕತಿ.
ಹಾ, ಇನ್ನೊಮ್ಮೆ ನಿಮ್ಮ ಮಂದಿ ಕೂಡ ಚಪ್ಪಾಳಿ. ಹ್ಞೂ, ಹೇಗದ ನೋಡು, ಸುನಗು ಜಾತ್ರೆ ಟುಬ್ಬ ಮಾರೋಕೆ ಆಗ್ಯಾಳ.
ನಾ ವಾಪಸ್ ಏನಾರ ಅಂದ್ರೆ ಟ್ರೋಲ್ ಹಾಕ ಅಂತ ಗಪ್ಪದಿನ ನಾನು.
ನೀ ಮಾನ್ಯ ಉಳಿದಿದ್ದ ನಾನ ಉಳಿಸಿನಿ, ಏನು ಅನ್ನಬೇಡ.
ಇವ್ರಂದ್ರ ನಡೀತಿದ್ರ ನಾವು ಹೆಣ್ಮಕ್ಳು ಏನೋ ಒಂದ್ ಅಂದ್ರು ಮ್ಯಾಲೆ ಎಬ್ಬಿಸ್ಬಿಡ್ತಾರ ಅದನ್ನ.
ಹಂಗಪ್ಪಿ, ನಿಮ್ಮಿಂದ ಹಿಂದೆ ನೂರಾರು ಜೀವ ಸಾಯ್ತಿರ್ತಾವ, ನಿಮಗೇನು ಗೊತ್ತೈತಿ? ಊರಾಗ ನಮ್ಮಿಂದ ಜಗಳ ಹತ್ತಿಲ್ಲ, ನಿಮ್ಮಿಂದನ ಕೊಡ್ಲಿ ಬಡಿ ಅಡ್ಡಾಡ್ತಾವ.
ಇತಿಹಾಸ ಐತಿ.
ಹಾ, ಬರ್ಲಿ ಇನ್ನೊಮ್ಮೆ ನಿಮ್ಮ ಮಂದಿದ.
ಹಾ, ನಮ್ ಮಂದಿ ಎಲ್ಲಾರು ಜೋರ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು.
ಯವ್ವ ಸಾಕ್ ಬಿಡ್ರಿ, ಹಬ್ಬ ಮುಗಿತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಪಾಪ ರೊಟ್ಟಿ ಬಡೋ ಕೈ
ಈಗ ನಮ್ಮ ಸಿಂಹ ಗರ್ಜನೆ ಕೇಳೋ. ಏ ಅಣಗುಡ್ರಿ,
ನೋಡ, ಹೆಣ್ಮಕ್ಳು ನಿಮಗ ರೊಟ್ಟಿ ಬಡದ ಸುಸ್ತಾಗಿರ್ತಾರ, ಕೈ ಮೆತ್ತಗಿರ್ತಾವ.
ಏನ್ ಸುಸ್ತ? ನಾವು ತಂದ್ ಹಾಕ್ಲಿಕ್ಕಂದ್ರೆ ನೀ ಏನ್ ಮಾಡಿ ಹಾಕ್ತಿದ್ದೆ ಬೋಬಣಿ?
ನಾವ್ ಮಾಡಿದ ತಿನ್ನೋದ್ಲೆ ನೀ ಹೆಂಗ್ ಗಟ್ಟಿರ್ತಿದ್ಯೋ ಬುಬ್ನ.
ಅಪ್ಪಿ ರೊಚ್ಚಿಗೆ ಅಬಸಬಡ. ಏ ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ಏನಾತು? ಊರಾಗ ಎಕರೆ ಸಂಗಡದ ತಿಂದ್ ಜೀವನ ಮಾಡ್ತೀವಿ ನಾವು.
ಎರಡ್ ದಿನ ತಿಂತಿ, ಎರಡ್ ದಿನ ತಿಂತಿ, ಬಾಜು ಮನಿಗ್ ಹೋಗಿ ಬ್ಯಾರೆ ಅಂಗಡಿಗೆ ಹೋಗಿ.
ನೀ 8 ದಿನ ಬಂದ್ ಈಗ 3 ದಿನ ಆತ್. 21 ವರ್ಷ ತಿಂದೀವಂತ, ಇನ್ 20 ವರ್ಷ ತಿನ್ನಾಕ ಏನಾಗುತ್ತೋ ಅಣ್ಣ?
ನಿಮಗ್ ರೊಕ್ಕನು ನಾವ ಕೊಡ್ಬೇಕ ತಿನ್ನಾಕ ಕುಡಿಯಾಕ.
ಯಾಕ?
ತಲೆ ಕೆಡಿಸಬೇಡ ಮೈಲಾರಣ್ಣ, ಇವ್ರು ಇಲ್ಲ ಅಂದ್ರೆ ಏನಾಯ್ತು? ದೇವ್ರ ನಮ್ ಕೈ ಕೊಟ್ಟಾನ.
ಏಯ್!
ಮಾಡ್ಕೊಂಡ್ ತಿನ್ನು ಅವನ ಅಡಿಗೆ.
ಎರಡ್ ದಿನ ಮಾಡ್ಕೊಂಡ್ ತಿಂತೀರಿ? ಎರಡ್ ದಿನ?
ತಲೆ ಕೆಡ್ಸೋನಲ್ಲ.
ಎರಡ್ ದಿನ?
ಅಕ್ಕ ಹೋದ್ರ ತಂಗಿ ಸಿಗ್ತಾಳ ಈಗ.
ಟೆನ್ಷನ್ ಆಗ್ಬೇಡ್ರಿ, ಲವ್ ಮಾಡಂಗ್ ಮಾಡ್ರಿ.
ಮಾಡ್ರಿ.
ಸಿಕ್ಕ ಸತ್ತಿ ಇಬ್ಬರು ಕೈಯಾಗ ಒಬ್ಬಾಕಿನೇ ಅದೀವಿ.
ಲವ್ ಮಾಡಂಗ್ ಮಾಡ್ರಿ.
ಅಪ್ಪ ಹೋಗಿ ಒಬ್ಬಾಕೆ ಮಗಳು ಇದ್ದಿದ್ಲಂದ್ರ?
ಚಿಗವನ್ ಮಗಳ.
ನಿಮ್ಮ ಅವನ ಗಂಟು ಬೀಳ್ತಾನವ ಇನ್ನು.
ಚಿಗವನ್ ಮಗಳ ಇರ್ತಾ ನೋಡ್ರಿ.
ಒಬ್ಬಾಕಿನೇ ಇದ್ರ ಅವಾಗ ಕಂಡು ಬೀಳ್ತಾನ.
ಸರ, ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನಾ.
ಹಾ, ಹೇಳಣ.
ಅನುಗುಳ್ರಿ, ಯಾವ ಹುಡುಗಿಯರಿಂದ ನೀವು ಹೋಗ್ಬೇಡ್ರಿ. ನಿಮ್ಮಿಂದ ಹುಡುಗಿಯಾರ ಬಂದ್ರೆ ಕೈ ಬಿಡಬೇಡ್ರಿ.
ಜೇಲ ಕರ್ತ ಹುಡುಗಿ ಸ್ಟಿಕ್ಟ್ ಇದ್ದಳು, ಆಕೆ ಅವ್ರ ಅವನ್ ಕರ್ಕೊಂಡ್ ಬಂದ್ರ ಅಂದ್ರ
ನಾವು ನಮ್ಮ ಅಪ್ಪನ ಕರ್ಕೊಂಡ್ ಬರೋಣ್ರಿ.
ಹೊಡಿ ಸಿಟ್ಟಿ ಒಣ ಹಿಂಗ್ ಮಾಡಿ ಯಾರಿಗಿರಿ. ಸುಮ್ನೆ ತಮಾಷೆಗೋಸ್ಕರ ನಾವು ಮಾಡಿ.